ಅನೂಪ್ ಅವರು ನಟಿಸಿರುವ ಅನೂಪ್ ರೇವಣ್ಣ ಹಾಗೆ ಧನ್ಯ ರಾಮ್ಕುಮಾರ್ ಅವರು ಅವರಿಬ್ಬರ ಜೊತೆಗೆ ಇನ್ನೂ ಅನೇಕ ಕಲಾವಿದರು ಇರ್ತಾರೆ ಮತ್ತು ಇದು ನಾಲ್ಕನೇ ಸಿನಿಮಾ ಅಲ್ವಾ ನಾಲ್ಕನೇ ಸಿನಿಮಾ ಮತ್ತು ನಮ್ಮ ರೇವಣ್ಣವರು ಮತ್ತು ಅವರೆಲ್ಲ ಕುಟುಂಬವರ್ದವರು ಅನುಪ್ರೇವಣ್ಣ ಒಳ್ಳೆ ನಟನಾಗಬೇಕು ಅಂತೇಳಿ ಮೂರು ನಾಲ್ಕು ಚಲನಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದೆ ಈ ಒಂದು ಹೊಸ ಸಿನಿಮಾ ಹೈಡ್ ಆ್ಯಂಡ್ ಸೀಕ್ ಹೈಡ್ ಆ್ಯಂಡ್ ಸೀಕ್ ಇವತ್ತು ಟ್ರೈಲರ್ ಬಿಡುಗಡೆ ಈ ಬಿಡುಗಡೆ ಈ ಚಿತ್ರ ಸಂಪೂರ್ಣವಾಗಿ ಯಶಸ್ವಿಯಾಗಲಿ ಒಳ್ಳೆ ಇದರ ಒಳ್ಳೆ ಬ್ರೇಕ್ ಸಿಗಲಿ ಅಂತ ಇಬ್ಬರಿಗೂ ಅನುಪ್ರೇವಣ್ಣ ಮತ್ತು ಪುಣ್ಯ ಧನ್ಯ ಧನ್ಯಾ ರಾಜ್ ರಾಮ್ ಕುಮಾರ್ ಅವರು ಕೂಡ ಒಳ್ಳೆ ಬ್ರೇಕ್ ಸಿಕ್ಕಿ ಒಳ್ಳೆ ಈಗಾಗಲೇ ಹೀರೋ ಹೀರೋಯಿನ್ ಆಗಿದ್ದಾರೆ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳಿಲಿ ಅಂತ ಹೇಳ್ತೀನಿ ಸರ್ ಇಬ್ಬರು ಸೇರಿ ಒಂದ ಕೌಂಟ್ ಆಫ್ ತ್ರೀ ಲಾಂಚ್ ಅಂತ ಹೇಳಿದ್ರೆ ಟ್ರೈಲರ್ ಪ್ಲೇ ಆಗುತ್ತೆ ಸರ್ ಒನ್ ಹಾಂ ಓಕೆ ಅನೂಪ್ ರೇವಣ್ಣ ಮತ್ತು ಧನ್ಯಾ ರಾಮ್ ಕುಮಾರ್ ಜೊತೆಯಾಗಿ ನಟಿಸಿರ್ತಕ್ಕಂಥ ಕನ್ನಡ ಚಲನಚಿತ್ರ ದಿ ಹೈಡ್ ಅಂಡ್ ಸೀಕ್ ಇಟ್ಸ್ ವೆರಿ ಗುಡ್ ನೇಮ್ಸ್ ಹೈಡ್ ಅಂಡ್ ಸೀಕ್ ಈ ಹೈಡ್ ಅಂಡ್ ಸೀಕ್ ತೆಗೆದಿರ್ತಕ್ಕಂಥ ನಿರ್ಮಾತೃಗಳು ನಿರ್ದೇಶನ ಮಾಡತಕ್ಕಂಥ ನಿರ್ದೇಶನರು ಮತ್ತೆಲ್ಲ ಸಹ ನಟರು ತಾಂತ್ರಿಕ ವರ್ಗ ಇವರೆಲ್ಲರಿಗೂ ಕೂಡ ಶುಭಾಶಯ ಶುಭಾಕಾಂಕ್ಷೆ ವಿತ್ ಆಲ್ ಹ್ಯಾಪಿನೆಸ್ ವಿತ್ ಆಲ್ ಯುವರ್ ಕ್ಲಾಪ್ಸ್ ವಿ ಆರ್ ಗೋಯಿಂಗ್ ಟು ವಿ ಆರ್ ಗೋಯಿಂಗ್ ಟು ಯಸ್ ಟೆಲ್ ಮಿ ವಿ ಆರ್ ಗೋಯಿಂಗ್ ಟು ಯಾ ವಿ ಆರ್ ಗೋಯಿಂಗ್ ಟು ಲಾಂಚ್ ದ ಸಿನಿಮಾ ಐ ಡೌಂಟ್ ಥ್ಯಾಂಕ್ ಯು ಅನೂಪ್ ರೇವಣ್ಣ ಅವರು ನಟಿಸಿರುವ ಅನೂಪ್ ರೇವಣ್ಣ ಹಾಗೆ ಧನ್ಯಾ ರಾಮ್ಕುಮಾರ್ ಅವರು ಅವರಿಬ್ಬರ ಜೊತೆಗೆ ಇನ್ನೂ ಅನೇಕ ಕಲಾವಿದರು ಇರ್ತಾರೆ ಮತ್ತೆ ಇದು ನಾಲ್ಕನೇ ಸಿನಿಮಾ ಅಲ್ವಾ ನಾಲ್ಕನೇ ಸಿನಿಮಾ ಮತ್ತು ನಮ್ಮ ಅವರು ಮತ್ತು ಅವರೆಲ್ಲ ಕುಟುಂಬ ವರ್ಗದವರು ಹನುಪ್ರೇವಣ್ಣ ಒಳ್ಳೆ ನಟನಾಗಬೇಕು ಅಂತೇಳಿ ಎರಡು ಮೂರು ನಾಲ್ಕು ಚಲನಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದೆ ಈ ಒಂದು ಹೊಸ ಸಿನಿಮಾ ಹೈಡ್ ಆ್ಯಂಡ್ ಸೀಕ್ ಹೈಡ್ ಆ್ಯಂಡ್ ಸೀಕ್ ಇವತ್ತು ಟ್ರೈಲರ್ ಬಿಡುಗಡೆ ಈ ಬಿಡುಗಡೆ ಈ ಚಿತ್ರ ಸಂಪೂರ್ಣವಾಗಿ ಯಶಸ್ವಿಯಾಗಲಿ ಒಳ್ಳೆ ಇದರ ಒಳ್ಳೆ ಬ್ರೇಕ್ ಸಿಗಲಿ ಅಂತ ಇಬ್ಬರಿಗೂ ಹನುಪ್ರೇವಣ್ಣ ಮತ್ತು ಪುಣ್ಯ ಹಾಂ ಧನ್ಯಾ ರಾಜ್ ರಾಮ್ ಕುಮಾರ್ ಅವರಿಬ್ಬರಿಗೂ ಕೂಡ ಒಳ್ಳೆಯ ಬ್ರೇಕ್ ಸಿಕ್ಕಿ ಒಳ್ಳೆ ಈಗಾಗಲೇ ಹೀರೋ ಹೀರೋಯಿನ್ ಆಗಿದ್ದಾರೆ ಇನ್ನು ದೊಡ್ಡ ಮಟ್ಟದಲ್ಲಿ ಬೆಳಿಲಿ ಅಂತ ಹೇಳ್ತೀನಿ ಸರ್ ಇಬ್ಬರು ಸೇರಿ ಒಂದು ತ್ರೀ ಲಾಂಚ್ ಅಂತ ಹೇಳಿದ್ರೆ ಟ್ರೈಲರ್ ಪ್ಲೇ ಆಗುತ್ತೆ ಸರ್ ಓಕೆ ಹಲೋ ರೇವಣ್ಣ ಮತ್ತು ಧನ್ಯ ರಾಮ್ ಕುಮಾರ್ ಜೊತೆಯಾಗಿ ನಟಿಸಿರ್ತಕ್ಕಂಥ ಕನ್ನಡ ಚಲನಚಿತ್ರ ದಿ ಹೈಡ್ ಅಂಡ್ ಸೀಕ್

Yeah, we are going to launch the cinema. Yeah, hide and seek. Thank you.